ಸಮಾಜ ಸೇವಾ ಕಾರ್ಯಗಳ ಮೂಲಕ ವಿಧಾನ ಪರಿಷತ್ ಸದಸ್ಯರಾದ ಟಿ ಎನ್ ಜವರಾಯಿ ಗೌಡ್ರು ಹುಟ್ಟುಹಬ್ಬ ಆಚರಣೆ. ಅಂದ್ರಹಳ್ಳಿ ಆರ್ ಗೋಪಾಲ್ ಮತ್ತು ಸಪ್ತಗಿರಿ ಗ್ರೂಪ್ ವತಿಯಿಂದ ವಿವಿಧ ಸಮಾಜ ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವ ಮೂಲಕ ನೆಚ್ಚಿನ ನಾಯಕನ ಹುಟ್ಟುಹಬ್ಬವನ್ನು ಅನಿಲ್ ಮಕ್ಕಳ ಅನಾಥಾಶ್ರಮದಲ್ಲಿ ಮಕ್ಕಳ ಜೊತೆ ಸಂಭ್ರಮದಿಂದ ಆಚರಿಸಿ ವಿಧಾನ ಪರಿಷತ್ತಿನ ಸದಸ್ಯರು ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಅಧ್ಯಕ್ಷರಾದ ಜವರಾಯಿ ಗೌಡ್ರು ಅವರಿಗೆ ಆಯುರ್ ಆರೋಗ್ಯ ಕರುಣಿಸಲಿ ಮತ್ತು ಜನರಿಂದ ಶಾಸಕರಾಗಿ ಆಯ್ಕೆಯಾಗಿ ಸಚಿವರಾಗಲಿ ಎಂದು ಪ್ರಾರ್ಥಿಸಿದರು. ಆರ್ ಗೋಪಾಲ್ ಮತ್ತು ಅವರ ಸ್ನೇಹಿತರು ಹಮ್ಮಿಕೊಂಡಿದ್ದ ಕಾಚೋಹಳ್ಳಿಯಲ್ಲಿರುವ ಅನಿಲ್ ಮಕ್ಕಳ ಅನಾಥಾಶ್ರಮದಲ್ಲಿ ಅನಾಥಾಶ್ರಮದ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಮತ್ತು ಭೋಜನದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಜೆಡಿಎಸ್ ಯುವ ಮುಖಂಡರಾದ ಸಂತೋಷ್ ಜವರಾಯಿ ಗೌಡ್ರು ಮತ್ತು ಅರುಣ್ ಗೌಡ್ರು ಅವರು ಚಾಲನೆಯನ್ನ ನೀಡಿದ್ರು. ಈ ಸಂದರ್ಭದಲ್ಲಿ ಸಂತೋಷ್ ಜವರಾಯಿ ಗೌಡ, ಜೆಡಿಎಸ್ ಮುಖಂಡರಾದ ಆರ್ ಗೋಪಾಲ್, ಅರುಣ್ ಗೌಡ್ರು, ಪುಟ್ಟರಾಜು, ನಾಗರಾಜು, ಸಾಕಮ್ಮ, ಯಲ್ಲಪ್ಪ, ಚೆಲುವರಾಜು, ಸತೀಶ್, ಪಾಪಣ್ಣ, ರಘು, ಹರೀಶ್, ಶಿವೇಗೌಡ್ರು, ಶ್ರೀನಿವಾಸ್, ಚಂದ್ರಣ್ಣ, ಸರಸ್ವತಮ್ಮ ಇನ್ನು ಮುಂತಾದ ಮುಖಂಡರು ಉಪಸ್ಥಿತರಿದ್ದರು.
ಇದು ಗೋಪಾಲಣ್ಣವರು ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮ ತಂದೆಯವರಾದಂಥ ಜವರೇಗೌಡರು ಹುಟ್ಟುಹಬ್ಬನ ಈ ಅನಾಥಾಶ್ರಮದ ಅನಾಥ ಮಕ್ಕಳ ಜೊತೆಗೆ ಅವ್ರಿಗೆ ಕ್ರೀಡಾ ಸಮವಸ್ತ್ರವನ್ನು ವಿತರಿಸುವ ಮುಖಾಂತರ, ಜೊತೆಗೆ ಅವ್ರಿಗೆ ಇವತ್ತಿನ ದಿನದ ಉಪಹಾರನ ಮತ್ತು ಕೇಕ್ನ ಹಂಚಿ ನಮ್ಮ ತಂದೆಯವ್ರ ಹುಟ್ಟುಹಬ್ಬವನ್ನು ಭಾಳ ಸಂಭ್ರಮದಿಂದ ಆಚರಿಸ್ತಾ ಇದ್ದಾರೆ. ಗೋಪಾಲಣ್ಣವ್ರಿಗೆ ಧನ್ಯವಾದಗಳನ್ನ ಹೇಳಕ್ ಬಯಸ್ತೀನಿ. ಅವರು
ಅಭಿಮಾನಿಗಳಿಗೆ ಮತ್ತು ಮುಖಂಡರಿಗೆ ಏನು ಹೇಳ್ತೀರಾ?
ಅವ್ರಿಗೆ ಭಾಳ ದಿವಸದಿಂದ ತಿರುಪತಿಗೆ ಹೋಗುವಂಥ ಒಂದು ಇದಿತ್ತು. ಹುಟ್ಟಹಬ್ಬದ ದಿನಾನೇ ಹೋಗಿ ದರ್ಶನ ಮಾಡೋಂಥ ಒಂದು ಅವಕಾಶ ಸಿಕ್ಕಿದ್ರಿಂದ ಅಚಾನಕ್ಕಾಗಿ ಹೋಗೋವಂಥ ಒಂದು ಅವಕಾಶ ಸಿಕ್ತು, ಅದಕ್ಕೋಸ್ಕರ ಹೋಗಿದ್ದಾರೆ. ಇಲ್ಲಾಂದ್ರೆ ಖಂಡಿತವಾಗ್ಲೂ ಕ್ಷೇತ್ರದಲ್ಲಿ ಎಲ್ಲ ಕಾರ್ಯಕರ್ತರುಗಳು ಅವ್ರ ಹಿತೈಷಿಗಳ ಜೊತೆನೇ ಆಚರಿಸ್ತಾ ಇದ್ರು. ದೇವ್ರ ಹತ್ರನೂ ಅವ್ರು ಇದೇ ಪ್ರಾರ್ಥಿಸ್ತಾರೆ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಎಲ್ಲ ಮುಖಂಡರು ಮತ್ತೆ ನಮ್ಮ ಮತದಾರರು ಇಲ್ಲಿನ ಜನಗಳಿಗೆ ಯಾವುದೇ ತೊಂದರೆ ಆಗದೆ ಇರೋ ರೀತಿಲಿ ಆ ಭಗವಂತ ಕಾಪಾಡಲಿ ಅಂತ ಕೇಳ್ಕೊಂಡು ಬರ್ತಾರೆ ಅಂತ ಅನ್ಕೊಂಡು.
ಸರ್, ಕ್ಷೇತ್ರ ಜನತೆಗೆ ಏನು ಹೇಳ್ತೀರಾ?
ಯಾವತ್ತು ಈ ಇಷ್ಟು ದಿವಸ ಇಷ್ಟು ನಾಲ್ಕು ಚುನಾವಣೆ ಜೊತೆಗೆ ಒಂದು ಎಮ್ ಎಲ್ ಸಿ ಆಗೋದಕ್ಕೋಸ್ಕರ ಏನು ನಮ್ಮ ತಂದೆಯವ್ರು ಪಟ್ಟಂಥ ಕಷ್ಟಕ್ಕೆ ಈ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಮಹಾಜನತೆ ಅವ್ರನ್ನ ಕೈ ಹಿಡಿದು ಇಷ್ಟು ದಿವಸ ಅವ್ರ ಜೊತೆಗೆ ನಿಂತಿದ್ರಿಂದನೇ ನಾವು ಒಂದು ಈ ಮಟ್ಟಕ್ಕಿದ್ದೀವಿ. ಯಾವತ್ತು ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜನಗಳ ಜೊತೆಗೆ ನಾವು ನಮ್ಮ ಕೊನೆ ಉಸಿರೋವರೆಗೂ ಇರ್ತೀವಿ ಅಂತ ಹೇಳಕ್.